ಭೀಕರ ಭೂಕುಸಿತಕ್ಕೆ Wayanad ಅಕ್ಷರಶಃ ತತ್ತರಿಸಿ ಹೋಗಿದ್ದು ಅನೇಕರು ತಮ್ಮ ಸರ್ವಸ್ವವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ವಯನಾಡಿನಲ್ಲಿ ಕರ್ನಾಟಕ ಸರ್ಕಾರದಿಂದ ನೂರು ಮನೆಗಳನ್ನು ನಿರ್ಮಿಸಿಕೊಡಲಾಗುವುದು ಅಂತ ಸಿಎಂ ಸಿದ್ದರಾಮಯ್ಯ ನಿನ್ನೆ ಎಕ್ಸ್ ಮೂಲಕ ತಿಳಿಸಿದರು. ಕರ್ನಾಟಕ ಸರ್ಕಾರದ ನಿರ್ಧಾರವನ್ನು ಸ್ವಾಗತಿಸಿರುವಂತಹ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ನಿಮ್ಮ ನಿರ್ಧಾರ ನಮಗೆ ಧೈರ್ಯ ತುಂಬಿದೆ ಅಂತ ಎಕ್ಸ್ನಲ್ಲಿ ಬರ್ಕೊಂಡಿದ್ದಾರೆ. Wayanad ಮಾಜಿ ಸಂಸದ ರಾಹುಲ್ ಗಾಂಧಿ ಕೂಡ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು ಕರ್ನಾಟಕ ಜನತೆಗೆ ಹಾಗೂ ಸರ್ಕಾರಕ್ಕೆ ಧನ್ಯವಾದವನ್ನು ತಿಳಿಸಿದ್ದಾರೆ.
ಕಂಡು ಕೇಳರಿಯದ ದುರಂತಕ್ಕೆ ಕೇರಳದ Wayanad ಸಾಕ್ಷಿಯಾಗಿದೆ. ಸದ್ಯ ಎಲ್ಲಿ ನೋಡಿದ್ರೂ ಕೇವಲ ಅವಶೇಷಗಳೇ ಕಾಣಸಿಗ್ತವೆ. ಊರಿಗೆ ಊರೇ ಸರ್ವನಾಶವಾಗಿದೆ. ವಯನಾಡಿನ ಪುಂಜರಿಮಟ್ಟಂ ಗ್ರಾಮ ಊಹೆಗೂ ನಿಲುಕದಂತೆ ಸರ್ವನಾಶವಾಗಿದೆ. ಕೆರೆ, ಮನೆ, ಬಾವಿ, ವಾಹನಗಳು ಎಲ್ಲವೂ ಬೀದಿ ಪಾಲಾಗಿದೆ. ಮಕ್ಕಳ ಪುಸ್ತಕ, ಪೀಠೋಪಕರಣಗಳು ಎಲ್ಲವೂ ಬೀದಿ ಪಾಲಾಗಿದೆ. ಪುಂಜರಿಮಟ್ಟಂನಲ್ಲಿ ಭೂಕುಸಿತ ಸಂಭವಿಸಿದ ಸ್ಥಳದಿಂದ ನ್ಯೂಸ್ ಏಟೀನ್ ಪ್ರತಿನಿಧಿ ಆಶಿಕ್ ಮುಲ್ಕಿ ಪ್ರತ್ಯಕ್ಷ ವರದಿ ನೀಡಿದ್ದಾರೆ.
ಈಗ ಪುಂಜಿರಿಮಟ್ಟಂ ಅನ್ನುವಂತಹ ಗ್ರಾಮದ ಮತ್ತೊಂದು ಭಾಗದಲ್ಲಿದ್ದೀವಿ. ಇಲ್ಲೂ ಕೂಡ ತೆರವು ಕಾರ್ಯಾಚರಣೆ ಮತ್ತೆ ನಡೀತಾ ಇರುವಂತದ್ದು. ನನ್ನ ಈ ಭಾಗದಲ್ಲಿ ಅಂದ್ರೆ ಆ ಬೆಟ್ಟ ಕುಸಿದು ಬಂದಿರುವಂತಹ ಜಾಗ ಇದು. ಸೊ ಇಲ್ಲಿ ಇತ್ತ ಈ ರೀತಿಯಾಗಿರುವಂತಹ ದೊಡ್ಡ ದೊಡ್ಡ ಮರಗಳು ಜೊತೆಗೆ ಬಂಡೆ ಕಲ್ಲುಗಳು ಎಲ್ಲವೂ ಕೂಡ ಸೇರಿ ಬಂದು ಅಪ್ಪಳಿಸಿರುವಂಥದ್ದು. ಇದೊಂದು ಮನೆ ಇತ್ತು. ಈ ಮನೆ ನೋಡ್ಬೋದು ನಾವು, ಸಂಪೂರ್ಣವಾಗಿ ಕುಸಿದು ಆ ಒಂದು ಆ ಮಣ್ಣಿನ ಅಡಿಗೆ ಹೋಗಿರುವಂಥದ್ದು. ಅದರ ಮೇಲ್ಛಾವಣಿ ಮಾತ್ರ ನಮ್ಗಿಲ್ಲಿ ಮೇಲೆ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಇಲ್ಲಿ ನಾವೇನು ಆರಂಭದಲ್ಲಿ ಭೂಮಿ ಕುಸಿದೋಗಿತ್ತಲ್ವಾ, ಸೊ ಆ ಜಾಗ ಇದು. ಇಲ್ಲೂ ಕೂಡ ನಮಗೆ ಬಹಳ ಅಂದ್ರೆ ರಸ್ತೆ ಇದೆ, ಬಟ್ ರಸ್ತೆಗೆ ಅಡ್ಡಲಾಗಿ ಮರಗಳು, ಬಂಡೆ ಕಲ್ಲುಗಳೆಲ್ಲ ಬಂದು ಬಿದ್ದಿರುವಂಥದ್ದು. ಇಲ್ಲಿಂದ ಬೆಟ್ಟ ಕುಸಿದು ಬಂದು ಇಲ್ಲಿಗೆ ಬಂದು ಈ ರೀತಿಯಾಗಿ ಅಪ್ಪಳಿಸಿರುವಂಥದ್ದು ಮನೆ ನಾವು ನೋಡ್ಬೋದು ಎಷ್ಟರ ಮಟ್ಟಿಗೆ ಇಲ್ಲಿ ಕುಸಿದೋಗಿದೆ ಅಂತ. ಇದೇ ರೀತಿ ನಾವು ಮತ್ತಷ್ಟು ಮುಂದಕ್ಕೆ ಹೋಗೋಣ. ಈ ಒಂದು ಪುಂಜಿರಿಮಟ್ಟಂ ಗ್ರಾಮ ಅನ್ನುವಂಥದ್ದು ಏನಿದೆ, ಇದು ಅತಿ ಹೆಚ್ಚು ಈ ಒಂದು ದುರಂತದಲ್ಲಿ ಎಫೆಕ್ಟ್ ಆಗಿರುವಂತಹ ಪ್ರದೇಶ. ಒಂದು ಪುಂಜಿರಿಮಟ್ಟಂ, ಮತ್ತೊಂದು ಮತ್ತೊಂದು ಮುಂಡಕೈ. ನಾವೀಗ ಸಾಕಷ್ಟು ದೂರ ನಡ್ಕೊಂಡು ಈ ಒಂದು ಘಟನೆ ನಡೆದಿರುವಂತಹ ಆ ಒಂದು ಬೆಟ್ಟ ಏನಿದೆ, ಆ ಬೆಟ್ಟ ಮೇಲಿಂದ ಏನು ಭೂಕುಸಿತ ಆಗಿತ್ತು, ಅದು ನೇರವಾಗಿ ಮೊದಲು ಹಿಟ್ ಮಾಡಿರುವಂಥದ್ದು ಪುಂಜಿರಿಮಟ್ಟಂ ಅನ್ನುವಂಥ ಒಂದು ಊರಿನ ಮೇಲೆ. ಸೊ ಆ ಊರಿನ ತುದಿ ಇದು, ಅಂದ್ರೆ ಇಲ್ಲಿಂದ ಆ ಕಡೆಗೆ ಊರಿಲ್ಲ, ಆ ಬೆಟ್ಟ ಶುರುವಾಗುತ್ತೆ, ಕಾಡುಗಳು ಶುರುವಾಗುತ್ತೆ. ಸೊ ಆ ಪಾಯಿಂಟ್ ಅಲ್ಲಿ ಇದೀವಿ ನಾವು. ಇಲ್ಲಿನ ಕೆಲವು ಮನೆಗಳಿದ್ದು, ಇಲ್ಲಿನ ಮನೆಗಳ ಸದ್ಯದ ಪರಿಸ್ಥಿತಿ ಹೆಂಗಿದೆ ಅಂತ ನಾವು ನೋಡ್ಬೋದು. ಸಂಪೂರ್ಣವಾಗಿ ನೆಲಕಚ್ಚಿ ಏನು ಮನೆಗಳು, ಆ ಮನೆಗಳ ಮೇಲೆ ಬಂಡೆ ಕಲ್ಲುಗಳು, ಮರಗಳು ಎಲ್ಲವೂ ಕೂಡ ಬಿದ್ದಿರುವಂತ. ಮುಖ್ಯವಾಗಿ ಪುಂಜಿರಿಮಠ, ನಾನು ಅದರ ಪೀಕಿಗೆ ಬಂದಿದ್ದೀನಿ. ಇಲ್ಲಿ ಇಲ್ಲಿ ಹರಿ ಇಲ್ಲಿಂದ ಅಂದ್ರೆ ಆ ಮೇಲಿಂದ ಕುಸಿದಿರುವಂತಹ ಒಂದು ಎಂಬತ್ತಾರು ಸಾವಿರ ಕ್ಯೂಬಿಕ್ ಮೀಟರ್ ಭೂಪ್ರದೇಶ ಏನಿದೆ ಅದು ಕುಸಿದು ನೇರವಾಗಿ ಉರುಳುತ್ತಾ ಉರುಳುತ್ತಾ ಇಲ್ಲಿಗೆ ಬಂದಿರುವಂಥದ್ದು. ಇದು ಇದೀಗ ಒಂದು ದೊಡ್ಡ ಒಂದು ಕಾಲುವೆನೋ ಒಂದು ನದಿನೋ ಅನ್ನುವಂಥ ರೂಪದಲ್ಲಿ ಆಗಿದ್ದು, ಮೊದಲಿಗೆ ಇಷ್ಟೊಂದು ದೊಡ್ಡ ಪ್ರದೇಶ ಆಗಿರ್ಲಿಲ್ಲ. ಕೇವಲ ಆ ನೀರು ಏನು ಹರಿತಾ ಇದೆ ಆ ನೀರಿನ ಅಷ್ಟೇ ಜಾಗದಲ್ಲಿ ನೀರು ಹರಿತಾ ಇತ್ತು. ಅದನ್ನು ನದಿ ಅಂತನೂ ಕೂಡ ಹೇಳಕ್ಕಾಗಲ್ಲ. ಇದು ಚಾಲಿಯಾರ್ ನದಿಯ ಉಗಮ ಸ್ಥಾನ ಕೂಡ ಒಂದು ಜರಿ ರೂಪದಲ್ಲಿ ಇಲ್ಲಿ ಹರಿತಾ ಇತ್ತು. ಈಗ ತನಗೆ ಬೇಕಾಗಿರುವಂಥ ದಾರಿಯನ್ನ ಪ್ರಕೃತಿ ಖುದ್ದು ಮಾಡಿಕೊಂಡಿದೆ. ನಾವು ಪುಂಜಿರಿಮಟ್ಟಂ ಗ್ರಾಮ ದಾಟಿ ಬಹುತೇಕ ಎಷ್ಟು ಸಾಧ್ಯವೋ ಅಷ್ಟು ದೂರ ಬಂದಿದ್ದೀವಿ. ಎಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಆ ಭೂಮಿ ಕುಸಿತ ಅಂದ್ರೆ ಬೆಟ್ಟ ಕುಸಿತ ಕಾಣ್ತೋ ಆ ದೃಶ್ಯಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದು ಬಹಳ ಹತ್ತಿರದ ವ್ಯೂ ಇದು. ಇದಕ್ಕಿಂತನೂ ಆಚೆ ಹೋಗೋದಕ್ಕಾಗೋದಿಲ್ಲ. ಅಂದ್ರೆ ಇದು ಆ, ಇದ್ರ ನಂತರ ಕಾಡು ಪ್ರದೇಶ ಬರುತ್ತೆ, ಹೀಗಾಗಿ ಹೋಗೋದಕ್ಕೆ ಯಾರಿಗೂ ಕೂಡ ಅಲೋವಿಲ್ಲ. ಇಲ್ಲಿ ನೀವೇನ್ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇಲ್ಲೇ ಭೂ ಬೆಟ್ಟ ಕುಸಿತ ಕುಸಿತ ಕೆಳಗಡೆ ಇರುವಂತಹ ಮೂರ್ನಾಲ್ಕು ಗ್ರಾಮಗಳನ್ನ ಸಂಪೂರ್ಣವಾಗಿ ನಾಮಾವಶೇಷ ಮಾಡಿರುವಂತದ್ದು. ಅಂದ್ರೆ ಕೆಳಗಿರುವಂತಹ ಪುಂಜಿರಿಮಠಂ ಅನ್ನುವಂತ ಒಂದು ಗ್ರಾಮ ಏನಿದೆ ಆ ಗ್ರಾಮಕ್ಕೆ ಮೊದಲು ಇಲ್ಲಿಂದ ಬೆಟ್ಟ ಸಿಡಿತಾ ಬಂಡೆಕಲ್ಲುಗಳು ಉರುಳುತ್ತಾ ನೀರಿನ ಜೊತೆಗೆ ಬಂದು ಅಪ್ಪಳಿಸಿರುವಂತದ್ದು. ಪರಿಣಾಮ ಇದೀಗ ಸಂಪೂರ್ಣವಾಗಿ ಆ ಒಂದು ಗ್ರಾಮ ಏನು ನಿರ್ನಾಮ ಆಗೋಗಿದೆ. ಅದರ ನಂತರ ಮುಂಡಕ್ಕೈ, ಅದಾದ್ಮೇಲೆ ಚೂರಲ್ಮಲ, ಜೊತೆಗೆ ಅಟ್ಟಮಾಲ, ಈ ನಾಲ್ಕು ಗ್ರಾಮಗಳು ಮುಖ್ಯವಾಗಿ ಈ ಒಂದು ಭೂಕುಸಿತ ದುರಂತದಲ್ಲಿ ಏನು ಅತಿ ಹೆಚ್ಚು ಡ್ಯಾಮೇಜ್ಗಳಾಗಿರುವಂತದ್ದು. ನನ್ನ ಹಿಂಭಾಗದಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಇಲ್ಲಿಂದನೇ ಅವತ್ತು ರಾತ್ರಿ ಭೂಮಿ ಕುಸಿತ ಈ ಒಂದು ದುರಂತಕ್ಕೆ ಮುನ್ನುಡಿ ಬರೆದಿರುವಂತದ್ದು. ವಯನಾಡ್ನಿಂದ ಕ್ಯಾಮರಾ ಪರ್ಸನ್ ಯೋಗೇಶ್ವರ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟೀನ್.
ರಾಜ್ಯದಲ್ಲೂ ಮಳೆ ಆರ್ಭಟ ಮುಂದುವರೆದಿದೆ. ಶಿವಮೊಗ್ಗದಲ್ಲಿ ಧಾರಾಕಾರ ಮಳೆಯಿಂದಾಗಿ ಹೊಸನಗರ ತಾಲೂಕಿನ ಕೊಳಗಿನಗೂಗಿ ಗ್ರಾಮದ ರಸ್ತೆ ಸಂಪರ್ಕ ಕಡಿತವಾಗಿದೆ. ಮಳೆಯಿಂದಾಗಿ ರಸ್ತೆ ಸಂಪೂರ್ಣವಾಗಿ ಜಲಾವೃತಗೊಂಡಿದ್ದು ರಸ್ತೆ ಇಲ್ಲದೆ ಜನ ಪರದಾಡಿದ್ದಾರೆ. ಇನ್ನು ಭಾರೀ ಮಳೆಗೆ ಕೃಷ್ಣಾ ನದಿ ಆರ್ಭಟ ಜೋರಾಗಿದ್ದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸವದಿ ಗ್ರಾಮಕ್ಕೆ ಕೃಷ್ಣಾ ನದಿ ನೀರು ನುಗ್ಗಿ ಭಾರೀ ಅವಾಂತರ ಸೃಷ್ಟಿಯಾಗ್ತಾ ಇದೆ. ಇನ್ನು ಪ್ರವಾಹದ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಮಳೆಯಿಂದಾಗಿ ಕಾರ್ಕಳ ತಾಲೂಕಿನೆಲ್ಲೆಡೆ ಭಾರೀ ಪ್ರಮಾಣದಲ್ಲಿ ನಷ್ಟ ಸಂಭವಿಸಿದೆ. ಹಲವೆಡೆ ಭೂಕುಸಿತ ಉಂಟಾಗಿ ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಪರ್ಪಲೆ ಕುಂಟಲ್ಪಾಡಿ ರಾಜ್ಯ ಹೆದ್ದಾರಿ ಸಮೀಪದಲ್ಲಿ ಗುಡ್ಡ ಕುಸಿದಿದೆ.
ಭಾರೀ ಮಳೆ ಮತ್ತು ಪ್ರವಾಹದಿಂದ ನೈಋತ್ಯ ರೈಲ್ವೆಗೆ ಸುಮಾರು ಮೂವತ್ತು ಕೋಟಿ ರೂಪಾಯಿ ಹಾನಿ ಸಂಭವಿಸಿದೆ ಅಂತ ನೈಋತ್ಯ ರೈಲ್ವೆ ಸಿಪಿಆರ್ಒ ಮಂಜುನಾಥ್ ಕನಮಡಿ ತಿಳಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ಸುಬ್ರಹ್ಮಣ್ಯ ಘಾಟ್ ಸೆಕ್ಷನ್ ಮತ್ತು ಕ್ಯಾಸಲ್ ರಾಕ್ ಘಾಟ್ ಸೆಕ್ಷನ್ಗಳಲ್ಲಿ ಅತಿ ಹೆಚ್ಚು ಹಾನಿಯಾಗಿದೆ. ಕ್ಯಾಸಲ್ ರಾಕ್ ಸೆಕ್ಷನ್ನಲ್ಲಿ ರೈಲು ವ್ಯವಸ್ಥೆ ಸರಿಪಡಿಸಲಾಗಿದೆ. ಆದರೆ ಸುಬ್ರಹ್ಮಣ್ಯ ಘಾಟ್ ಸೆಕ್ಷನ್ನಲ್ಲಿ ಇನ್ನೂ ದುರಸ್ತಿ ನಡೆದಿದೆ. ಸತತ ಮಳೆ ಮುಂದುವರಿದಿರುವ ಕಾರಣದಿಂದ ತೊಂದರೆಯಾಗಿದೆ. ಎರಡು ಮೂರು ದಿನಗಳಲ್ಲಿ ವ್ಯವಸ್ಥೆ ಸರಿ ಹೋಗುವ ನಿರೀಕ್ಷೆ ಇದೆ ಅಂತ ಅವರು ತಿಳಿಸಿದ್ದಾರೆ. ಭಾರೀ ಮಳೆಯಿಂದಾಗಿ ಹಲವೆಡೆ ರೈಲ್ವೆ ಸೇವೆ ಅಸ್ತವ್ಯಸ್ತವಾಗಿದೆ.
ಗುಜರಾತ್ನಲ್ಲಿ ಭಾರೀ ಮಳೆಗೆ ಅಂಬಿಕಾ ನದಿ ಉಕ್ಕಿ ಹರಿತಾ ಇದ್ದು ತಗ್ಗು ಪ್ರದೇಶಗಳಿಗೆಲ್ಲ ಭಾರೀ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಇನ್ನು ಸಪುತಾರ ನಗರದಲ್ಲಿ ರಸ್ತೆ ಮೇಲೆ ನೀರು ರಭಸವಾಗಿ ಹರಿತಾ ಇದ್ದು ಟ್ರಕ್ ಒಂದು ನೀರಿನ ಮಧ್ಯೆಯೇ ಸಿಕ್ಕಾಕೊಂಡಿದೆ. ಮಹಾರಾಷ್ಟ್ರದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ವಾಣಿಜ್ಯ ನಗರಿ ಮುಂಬೈನಲ್ಲಿ ಭಾರೀ ಮಳೆಯಾಗ್ತಾ ಇದ್ದು ರಸ್ತೆಗಳು ತಗ್ಗು ಪ್ರದೇಶಗಳಿಗೆಲ್ಲ ನೀರು ನುಗ್ಗಿದೆ. ಇನ್ನು ಮಳೆಯ ನಡುವೆಯೇ ವಾಹನ ಸವಾರರು ಸಂಚಾರವನ್ನು ನಡೆಸಿದ್ದಾರೆ.
ಶಿರೂರು ಗುಡ್ಡ ದುರಂತ ಕರಾವಳಿ ಮಾತ್ರವಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ದುರಂತದಲ್ಲಿ ನಾಪತ್ತೆಯಾಗಿರುವ ಜಗನ್ನಾಥ ಅವರ ಮನೆಗೆ ಸಚಿವ ಮಧು ಬಂಗಾರಪ್ಪ ಭೇಟಿ ನೀಡಿದ್ರು. ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಆರ್ಥಿಕ ಸಹಾಯವನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ಜಗನ್ನಾಥ ಮಕ್ಕಳಿಗೆ ಉದ್ಯೋಗ ಭರವಸೆ ಕೂಡ ಕೊಟ್ಟಿದ್ದಾರೆ.
ಅವರು ಮಾನಸಿಕ.